Hello friends, welcome to Nishira Vlogs. ಇವತ್ತು ನನ್ನ ಮಗಳದು ಸ್ಕೂಲ್ನಲ್ಲಿ ಆ್ಯನ್ಯುವಲ್ ಡೇ ಇದೆ. ಸೊ ಅದು PS college ಆಡಿಟೋರಿಯಂನಲ್ಲಿ ನಡೀತಿದೆ. ಯಾವಾಗಲೂ ಅಷ್ಟೇ ಅಲ್ಲೇ ಆಡಿಟೋರಿಯಂನಲ್ಲಿ ನಡೆಯುತ್ತೆ. ಮಕ್ಕಳಿಗೆ ಮನೆಯಲ್ಲೇ ಹೇರ್ ಸ್ಟೈಲ್ ಮಾಡಿ ಕಳಿಸಿ ಅಂತ ಹೇಳಿದರು. ಏಕೆಂದರೆ ಮಕ್ಕಳು ಕೂದಲು ತುಂಬ ಚಿಕ್ಕದಾಗಿರುತ್ತಲ್ಲ, ಅವ್ರಿಗೂ ಅದೆಲ್ಲ ಹೇರ್ ಸ್ಟೈಲ್ ಮಾಡೋದಕ್ಕೆ ರಿಸ್ಕ್ ಆಗುತ್ತೆ ಅಂತ ಹೇಳಿ ನಮಗೆ ಹೇಳಿದರು ಹೇರ್ ಸ್ಟೈಲೆಲ್ಲ ಮಾಡಿ ಅಂತ. ನಾನು ಕೂಡ ಹೇರ್ ಸ್ಟೈಲೆಲ್ಲ ಮಾಡಿದ್ದೀನಿ. ನಿಜವಾಗ್ಲೂ ತುಂಬಾ ರಿಸ್ಕ್ ಆಯಿತು ಅದನ್ನೆಲ್ಲ ನಾವು ರೆಡಿ ಮಾಡೋಷ್ಟರಲ್ಲಿ. ಹಾಗೆ ನನ್ನ ಮಗಳು ಇವತ್ತು welcome ಸ್ಪೀಚ್ನ ಮಾಡ್ತಿದ್ದಾಳೆ. ಚೆನ್ನಾಗೇ ಕಲ್ತಿದ್ದಾಳೆ, ಬಟ್ ಗೊತ್ತಿಲ್ಲ ಅಲ್ಲಿ ಹೇಗೆ ಮಾಡ್ತಾಳೆ ಅಂತ. ಸ್ವಲ್ಪ ಜೋರಾಗಿ ಹೇಳಬೇಕು ಅಂತ ಹೇಳಿದ್ದೀನಿ, ಯಾಕೆಂದರೆ ಅವಳು ಮೆಲ್ಲಗೆ ಹೇಳೋಳು, ಸ್ವಲ್ಪ ವಾಯ್ಸ್ ಕಡಿಮೆ ಇಟ್ಕೊಂಡು ಹೇಳೋದು. ಮತ್ತು ಹೋಗಿ ಸ್ಟಾರ್ಟಿಂಗಲ್ಲಿ ತುಂಬ ರೈಸ್ ಮಾಡೋಳು ವಾಯ್ಸ್, ಆಮೇಲೆ ಕಡಿಮೆ ಮಾಡಿಬಿಡೋಳು. ಸೊ ನಾನು ಹೇಳಿದ್ದೀನಿ ಒಂದೇ ಫ್ಲೋಲ್ಲಿ ಬರಬೇಕು ಅಂತ. ಗೊತ್ತಿಲ್ಲ ಹೇಗೆ ಹೇಳ್ತಾಳೆ ಅಂತ. ಸೊ ನಾನು ಮನೇಲಿ ನೀಟಾಗೆ ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ಬಂತು ಆಡಿಟೋರಿಯಮ್ಮು ನೋಡಿ. ಇವಾಗ ನನ್ನ ಮಗಳು ಒಳಗೆ ಹೇಗೆ ಏನು ಮಾಡ್ತಿದ್ದಾಳೆ, ರೆಡಿ ಆಗಿದ್ದಾಳಾ ಇಲ್ವಾ, ಅವ್ರು ರೆಡಿ ಮಾಡಿದಾರೆ ಹೋಗಿ ನೋಡಬೇಕು. ಅದಕ್ಕೂ ಮುಂಚೆ ನನ್ನ ಮಗಳು ಹೇಗೆ ಪ್ರಾಕ್ಟೀಸ್ ಮಾಡಿದ್ದಾಳೆ ಅಂತ ಬನ್ನಿ ನೀವೇ ನೋಡಿ.
Hi, I'm Nishika Godapi from Euro Senior Class. I would like to welcome you all this beautiful evening. Extend my warm welcome to our beloved guests, to our dearest parents, teacher, friends, helpers, and everyone gathered here. Thank you.
ಚೆನ್ನಾಗಿ ಹೇಳ್ತೀಯಾ? ಬ್ರೇವಾಗೆ? ಇನ್ನೂ ಸ್ವಲ್ಪ ಜೋರಾಗಿ ಹೇಳಬೇಕು, ಆಯಿತಾ? ಭರತನಾಟ್ಯ ಮತ್ತು ಇನ್ನೊಂದು ಯಾವುದಿದೆ ಡ್ಯಾನ್ಸು?
1 2 3 1 2 3.
ಆಮೇಲೆ?
ಭರತನಾಟ್ಯ.
ಭರತನಾಟ್ಯ. ಸ್ಮೈಲ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತೀಯಾ?
ಹಾಂ.
ಚೆನ್ನಾಗಿ ಮಾಡ್ತೀಯಾ ಡ್ಯಾನ್ಸು?
ಹಾಂ.
ನೋಡೋಣ ಇವತ್ತು ಫಂಕ್ಷನಲ್ಲಿ ಹೆಂಗೆ ಮಾಡ್ತೀಯಾ ಅಂತ.
ಹಾಂ.
ಓಕೆ. ನೋಡಿದ್ರಲ್ಲ ನನ್ನ ಮಗಳು ಹೇಗೆ ರೆಡಿ ಆಗಿದ್ದಾಳೆ welcome speech ಮಾಡೋದಕ್ಕೆ ಅಂತ ಹೇಳಿ. ನೋಡಿ, ಪುಟಾಣಿ ಹೇರ್ ಸ್ಟೈಲಲ್ಲಿ ಈ ಥರ ನಾನು ರೆಡಿ ಮಾಡಿದ್ದೀನಿ. ಎಷ್ಟು ರಿಸ್ಕ್ ಆಯಿತು ಗೊತ್ತಾ ಮಾಡೋದಕ್ಕೆ.
ಅಕ್ಕ ಅಕ್ಕ ಅಕ್ಕ.
ನನ್ನ ಮಗ ಯಾವಾಗಲೂ ಅಷ್ಟೇ, ನನ್ನ ಮಗಳು ಸ್ಟೋರಿ ಟೆಲ್ಲಿಂಗ್ ಈ ಥರ ಏನಾದರೂ ಹೇಳ್ತಿದ್ದಾಗ ಯಾವಾಗಲೂ ಅಕ್ಕ ಅಕ್ಕ ಅಂತ ಎಂಕರೇಜ್ ಮಾಡ್ತಾನೆ.
ಹಾಂ, ಆಯಿತು, ಈಗ ಹಕ್ಕ ಹಕ್ಕ ಮಾಡು ಮಗನೇ.
ತುಂಬ ಚೆನ್ನಾಗಿ ಅನಿಸುತ್ತೆ ನನಗಂತೂ.
ಅಕ್ಕ ಅಕ್ಕ ಅಕ್ಕ.
ಇವಾಗ ನನ್ನ ಮಗಳು ಸೀನಿಯರ್ KG ಆಗಿರೋದ್ರಿಂದ ನೆಕ್ಸ್ಟ್ ನಾವು ಅವಳನ್ನ ಬೇರೆ ಕಡೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕು. ನಿಜವಾಗ್ಲೂ ನನಗಂತೂ ತುಂಬಾ ಡಿಸಪಾಯಿಂಟ್ ಆಗುತ್ತೆ. ಇಲ್ಲಿ ಅಷ್ಟು ಚೆನ್ನಾಗಿತ್ತು ಎಜುಕೇಷನು, ತುಂಬ ನಿಯರಬಲ್ ಆಗಿತ್ತು ಮನೆಗೆ. ಸೊ ಬೇರೆ ಕಡೆ ಹಾಕಬೇಕಲ್ಲ ಅಂತ ಬೇಜಾರು ಕೂಡ ಇದೆ. ನೋಡಿ, ಇವಾಗ 2 ಗಂಟೆ ಆಗಿರೋದ್ರಿಂದ ಇನ್ನು ಆಡಿಟೋರಿಯಮ್ಗೆ ಯಾರೂ ಅಷ್ಟಾಗಿ ಬಂದಿಲ್ಲ. ಭರತನಾಟ್ಯ ಇರೋದ್ರಿಂದ ನನ್ನ ಮಗಳನ್ನ ನಾನು ಬೇಗನೆ ಕಳಿಸಿದ್ದೆ. ಇವಾಗ ಏನು ಮಾಡ್ತಿದ್ದಾಳೆ ಏನು ಅಂತ ಹೋಗಿ ನೋಡಬೇಕು. ಆದರೂ ಕೆಲವೊಂದು ಪೇರೆಂಟ್ಸ್ಗಳೆಲ್ಲ ಬೇಗ ಬಂದಿದ್ದಾರೆ, ಯಾಕಂದರೆ ಸೀಟ್ಗಳೆಲ್ಲ ಸಿಗಲ್ಲ. ಸೊ ಆಕ್ಯುಪೈ ಮಾಡಿ ಕುತ್ಕೋಬೇಕಲ್ವ. ಎಲ್ಲರಿಗೂ ಅವ್ರ ಪೇರೆಂಟ್ಸ್ಗಳಿಗೆ ನನ್ನ ಮಕ್ಕಳು ಡ್ಯಾನ್ಸ್ನ ಫಂಕ್ಷನ್ನ ಫ್ರಂಟಿಂದಾನೇ ನೋಡಬೇಕು ಅನ್ನೋ ಆಸೆ ಇರುತ್ತೆ. ಸೊ ಹಂಗಾಗಿ ಕೆಲವರೆಲ್ಲ ಬಂದು ಕುತ್ಕೊಂಡಿದ್ದಾರೆ. ನಾವು ಅಷ್ಟೇ, ನಾವು ಫುಲ್ ಒಂದು ರೋನೇ ನಾವೆಲ್ಲ ಹಿಡ್ಕೊಂಡು ಅಲ್ಲಿ ಬ್ಯಾಗೆಲ್ಲ ಇಟ್ಟು ಆಮೇಲೆ ಹೋದ್ವಿ. ನೋಡಿ, ಇಲ್ಲಿ ನನ್ನ ಮಗಳಿಗೆ ಟೀಚರ್ ರೆಡಿ ಮಾಡ್ತಿದ್ದಾರೆ. ಅಂದರೆ ನಾನು ಬಂದ ಮೇಲೇ ಅವಳಿಗೆ ಸ್ವಲ್ಪ ಮೇಕಪ್ ಎಲ್ಲ ಸರಿ ಮಾಡಿದ್ದು, ಮೇಕಪ್ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿದರು ಅಂತ ನನಗೆ ಅನ್ನಿಸ್ತು. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿ ನಾನೇ ಅದನ್ನು ಕರೆಕ್ಟ್ ಮಾಡಿದೆ. ಇವಾಗ ಭರತನಾಟ್ಯ ಇರೋದ್ರಿಂದ ಅವಳಿಗೆ ಕೈಗೆಲ್ಲ ಈ ಥರದ್ದೆಲ್ಲ ನಾವು ಗೋರಂಟಿ ಎಲ್ಲ ಏನು ಹಾಕಿರಲಿಲ್ಲ, ಹಾಕಂಗಿರಲಿಲ್ಲ. ಗೋರಂಟಿ, ನೇಲ್ ಪಾಲಿಶ್ ಎಲ್ಲ ಏನೂ ಹಾಕಂಗಿಲ್ಲ ಸ್ಕೂಲಲ್ಲಿ. ಸೊ ಇದೆಲ್ಲ ಹಾಕಿ ರೆಡಿ ಮಾಡ್ತಿದ್ರು ಮೇಡಮು. ನೋಡಿ ನನ್ನ ಮಗಳು ಹೇಗೆ ಕಾಣ್ತಿದ್ದಾಳೆ ಅಂತ, ಚೆನ್ನಾಗಿ ಕಾಣ್ತಿದ್ದಾಳೆ ಏನೋ ಅಂತ.
ಖುಷಿ ಆಗುತ್ತೆ ನನ್ನ ಮಗಳು ಭರತನಾಟ್ಯ ಮಾಡ್ತಿದ್ದಾಳೆ ಅಂತ. ನನ್ನ ಮಗಳಿಗೆ ಫೋಟೋಸ್ ಅಂದರೆ ನಿಜವಾಗ್ಲೂ ಇಷ್ಟ ಆಗಲ್ಲ. ನಾನು ಸ್ವಲ್ಪ ಫೋಟೋಸ್ ಎಲ್ಲ ತೆಗಿಯೋಣ ಡಿಫ್ರೆಂಟಾಗಿ ಅಂತ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ನೋಡಿ, ಇದು ನನ್ನ ಮಗಳು ಫ್ರೆಂಡ್ಸ್ಗಳು, ಅವರಮ್ಮ ಕೂಡ ಎಲ್ಲರೂ ಕರ್ಕೊಂಬಂದಿದ್ದಾರೆ. ಅವ್ರ ಅಮ್ಮಂದ್ರ ಜೊತೆನೇ ಮಕ್ಕಳು ಬಂದು ರೆಡಿಯಾಗಿದ್ದಾರೆ. ನೋಡಿ, ಇಲ್ಲಿ ರಕ್ಷಿತಾ ಇವರು ಕೂಡ ನನ್ನ ಫ್ರೆಂಡು, ನನ್ನ ಮಗಳ ಫ್ರೆಂಡ್ ಅಮ್ಮ ಇವರು. ರಕ್ಷಿತಾ ಕೂಡ ರೆಡಿಯಾಗಿ ನಿಂತಿದ್ದಾರೆ. ನೋಡಿ, ಎಲ್ಲ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣ್ತಿದ್ದಾರೆ ಅಂತ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ ಮಕ್ಕಳನ್ನ ಈ ಥರ. ಅದರಲ್ಲೂ ಅವ್ರಿಗೆ ಹೇರ್ ಸ್ಟೈಲೆಲ್ಲ ಬಾಚಬೇಕು ಅಂದರೆ ನಿಜವಾಗ್ಲೂ ಎಷ್ಟು ರಿಸ್ಕ್ ಅಂತ ಅನ್ನಿಸ್ತು ಅಂದರೆ, ಅಪ್ಪ ಪುಟಾಣಿ ಕೂದಲಿಟ್ಕೊಂಡು ಮಾಡಬೇಕಲ್ಲ ಅಂತ. ಸೊ ನೋಡಿ, ಇಲ್ಲಿ ಪುಟ್ ಪುಟಾಣಿ ಮಕ್ಕಳುಗಳೆಲ್ಲ ರೆಡಿಯಾಗಿ ಓಡಾಡ್ಕೊಂಡು ಕೂತಿದ್ದಾರೆ. ಇಷ್ಟು ನಾವು ಒಬ್ಬರು ಇಬ್ಬರನ್ನ ಮೇಂಟೈನ್ ಮಾಡೋದಕ್ಕೆ ಮನೇಲಿ ತುಂಬ ಕಷ್ಟ ಅಂತ ಹೇಳ್ತೀವಿ. ಬಟ್ ಇವ್ರಿಗೆ ನಿದ್ದೆ ಟೈಮು, ಮಕ್ಕಳು ಚಿಕ್ಕ ಮಕ್ಕಳಾಗಿರೋದ್ರಿಂದ ಯೂಶ್ವಲಿ 3 ಓ ಕ್ಲಾಕೆಲ್ಲ ಮಕ್ಕಳು ಮಲ್ಕೊತಾರೆ, 3 ಓ ಕ್ಲಾಕ್ 4 ಓ ಕ್ಲಾಕ್ ಆ ಥರ ಎಲ್ಲ. ಬಟ್ ಅಷ್ಟು ಮಕ್ಕಳನ್ನ ಇವರು ಟೀಚರ್ಸ್ ಮೇಂಟೈನ್ ಮಾಡ್ತಾರೆ ಅಂದರೆ ತುಂಬಾ ರಿಸ್ಕಿ. ನನ್ನ ಮಗಳು ನೋಡಿ ಅವ್ರ ಮಾಮ ಬಂದಮೇಲೆ ಎಷ್ಟು ಖುಷಿಯಾಗಿದ್ದಾಳೆ ಅಂತ. ನಾನು ಫೋಟೋಸು ಮತ್ತು ವೀಡಿಯೋಸ್ ಮಾಡೋದಕ್ಕೆ ಏನೇನೆಲ್ಲ ಟ್ರೈ ಮಾಡಿದ್ರು ಕೂಡ ಅವಳ ಮುಖದಲ್ಲಿ ಸ್ಮೈಲೇ ಬರಲಿಲ್ಲ. ನನ್ನ ತಮ್ಮ ಬಂದಮೇಲೆ ಹೇಳ್ದೆ, ಯಾಕೋ ನಗ್ತಾ ಇಲ್ಲ ಅವಳು ಅಂತ. ಅವ್ನು ಬಂದು ನೋಡ್ದ, ಹೋಗ್ಬೋದಾ ನಾವು ಒಳಗೆ ಗ್ರೀನ್ ರೂಮ್ಗೆ ಹೋಗ್ಬೋದಾ ಅಂತೇಳಿ. ಸೊ ಹ್ಞೂ ಅಂತ ಹೇಳಿದ್ಮೇಲೆ ಬಂದಿದ್ದ ತಕ್ಷಣ ನನ್ನ ಮಗಳು ಫುಲ್ಲು ಖುಷಿಯಾಗ್ಬಿಟ್ಲು, ಖುಷಿಯಾಗಿ ನಗ್ತಿದ್ದಾಳೆ. ನನ್ನ ತಮ್ಮ ಗೆಜ್ಜೆ ಎಲ್ಲ ನೀಟಾಗಿ ಟೈಟಾಗಿ ಕಟ್ತಿದ್ದಾನೆ. ನಾನು ಕಟ್ಟಿದ್ದೆ, ಬಟ್ ಅದು ಚೆನ್ನಾಗಿ ಕಟ್ಟಿರಲಿಲ್ಲ, ಕಳ್ಕೊಂಡಿತ್ತು ಅಂತ ಹೇಳಿ ಅವನು ಎಲ್ಲ ಕಟ್ತಿದ್ದಾನೆ. ನನ್ನ ಮಕ್ಕಳಿಗೆ ಅವ್ರ ಮಾಮ ತುಂಬಾ ಫೇವ್ರೇಟು. ಇಲ್ಲಿ ನೋಡಿ ಬುಜ್ಜಿ ಕೂಡ ಬಂದಿದ್ದಾಳೆ ಅವ್ರ ಅಕ್ಕನ ಡ್ಯಾನ್ಸ್ ನೋಡೋದಕ್ಕೆ. ಪಾಪ ಅವರೆಲ್ಲ ಊರಿಗೆ ಹೋಗಿದ್ರು, ಡ್ಯಾನ್ಸ್ಗೋಸ್ಕರ ಬಂದಿದ್ದಾರೆ ಅವರು ನೋಡೋದಕ್ಕೆ. ಅವಳಿಗೆ ಅವ್ರ ಅಕ್ಕನ ಈ ಥರ ನೋಡೋಕ್ಕೆ ಡಿಫ್ರೆಂಟಾಗಿ ಕಾಣಿಸ್ತಿದ್ದಾರೆ. ಅದಕ್ಕೆ ಅವಳು ಏನಿದು ನಮ್ಮ ಅಕ್ಕ ಹಿಂಗೆ ಕಾಣ್ತಿದೆ ಅಂತ ನೋಡ್ತಿದ್ದಾಳೆ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನೋಡಿ, ಅಕ್ಕ ಅಕ್ಕ ಅಂತ ಇವಳು ಎಂಕರೇಜ್ ಮಾಡ್ತಾಳೆ. ನನ್ನ ಮಗನೂ ಅಷ್ಟೇ, ನಮ್ಮ ಬುಜ್ಜಿನೂ ಅಷ್ಟೇ. ಅವಳೇನಾದರೂ ಹೇಳ್ತಿರ್ಬೇಕಾದ್ರೆ ರೈಮ್ಸ್ ಆಗಿರ್ಬೋದು, ಸ್ಟೋರಿ ಟೆಲ್ಲಿಂಗ್ ಏನಾದರೂ ಹೇಳ್ತಿದ್ದಾರೆ ಅಂದರೆ ಈ ಥರ ಅಕ್ಕ ಅಕ್ಕ ಅಂತ ಎಂಕರೇಜ್ ಮಾಡ್ತಾರೆ. ಸೊ ನಾವು ಅಷ್ಟೇ, ಅವಳು ಡ್ಯಾನ್ಸ್ ಮಾಡ್ಬೇಕಾದ್ರೆ, ಅವಳು welcome speech ಮಾಡ್ಬೇಕಾದ್ರೆ ಅಕ್ಕ ಅಕ್ಕ ಅಂತ ಹೇಳ್ತೀರಾ ಅಲ್ವಾ ಅಂತೆಲ್ಲ ಮಕ್ಳಿಗೆ ಹೇಳಿದ್ದೆ. ನನ್ನ ಮಗನ ಅಕ್ಕ ಅಕ್ಕ ಅಂತ ಮಾಡು ಅಂತ ಹೇಳಿದ್ರೆ ಅವ್ನು ಮಾಡ್ತಾ ಇರಲಿಲ್ಲ. ಯಾಕಂದರೆ ಮಾಮ ನನ್ನ ತಮ್ಮನ ಮಗಳೆಲ್ಲ ಬಂದಿದ್ರಲ್ಲ, ಅವನಿಗೆ ಫುಲ್ ಖುಷಿ ಆಯಿತು. ಸೊ ಇಲ್ಲಿ ನೋಡಿ, ನನ್ನ ಫ್ಯಾಮಿಲಿ ಎಲ್ಲ ಫುಲ್ ಒಂದು ರೂಮಲ್ಲಿ ಕೂತಿದ್ದಾರೆ. ನಮ್ಮ ಮಾವ ಎಲ್ಲ ಬಂದಿದ್ದಾರೆ, ಇನ್ನು ನಮ್ಮ ಅತ್ತೆ ಬಂದಿರಲಿಲ್ಲ, ಹೊರಗಡೆ ಹೋಗಿದ್ರು. ಅವರು ಆನ್ the way ಇದ್ದರು, ಇನ್ನೂ ಬಂದಿರಲಿಲ್ಲ. ಫುಲ್ಲು ನಾವು ಫ್ರಂಟಲ್ಲೇ ಇದ್ವಿ, ಒಂದು ರೋ ಫುಲ್ಲು ನಾವೇ ಕೂತಿದ್ವಿ. ಸೊ ನನ್ನ ಫ್ಯಾಮಿಲಿ, ನನ್ನ ಮಗಳು ಎಲ್ಲ ಫಂಕ್ಷನ್ಗಳಿಗೂ ಅಷ್ಟೇ, ಅವ್ರು ಯಾವುದೇ ಕಾಂಪಿಟೇಷನ್ ಇದ್ದರೂ ಅಷ್ಟೇ ಯಾರೂ ಮಿಸ್ ಮಾಡಲ್ಲ, ಖಂಡಿತ ಎಲ್ಲರೂ ಬರ್ತಾರೆ. ಸೊ ನೋಡಿ, ಆಲ್ಮೋಸ್ಟ್ ಎಲ್ಲ ಫಿಲ್ ಆಗಿದೆ. ಇವಾಗ 4 ಓ ಕ್ಲಾಕ್ ಆಗಿದೆ. ನಮ್ಮ ಬುಜ್ಜಿ ಅಂತೂ ಎಲ್ಲ ಸರ್ಚ್ ಮಾಡ್ತಿದ್ದಾಳೆ ಕವರಲ್ಲಿ ಏನೇನಿದೆ ಅಂತ ಎಲ್ಲ. ಖುಷಿ ಆಯಿತು ನನಗಂತೂ ನಮ್ಮ ಪಾಪು ಬಂದಿದ್ದು. ಇವಾಗ ನೋಡಿ, ನನ್ನ ತಮ್ಮ ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿರಲಿಲ್ಲ, ನನ್ನ ಮಗ ಅಂತೂ ಕುತ್ಕೋತಾ ಇರಲಿಲ್ಲ ಆಚೆ ಹೋಗೋಣ ಅಂತ. ಸೊ ಅವ್ನು ಕರ್ಕೊಂಡು ಹೋದ. ಅವನಿತ್ತು ಅಂದರೆ ನಾನಂತೂ ಫುಲ್ಲು ಫ್ರೀಯಾಗಿರ್ತೀನಿ. ನನ್ನ ಫ್ಯಾಮ್ಲಿ ನನ್ನ ಜೊತೆ ಇತ್ತು ಅಂದರೆ ನನಗೆ ನನ್ನ ಮಕ್ಕಳು ಟೆನ್ಷನ್ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಅವ್ರು ಅವ್ರ ಜೊತೆನೇ ಇರೋದ್ರಿಂದ ನನಗಷ್ಟು ಟೆನ್ಷನ್ ಇರಲ್ಲ. ಸೊ ಇಲ್ಲಿ ಗೆಸ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಇನ್ನು ಗೆಸ್ಟ್ ಬಂದಿಲ್ಲ. ಸೊ ನಾನು ಒಂದೊಂದು 10-10 ನಿಮಿಷಕ್ಕೆ ಹೋಗಿ ನನ್ನ ಮಗಳು ಏನು ಮಾಡ್ತಿದ್ದಾಳೆ, ಏನಾದರೂ ಹೇರ್ ಸ್ಟೈಲ್ ಕಳ್ಕೊಂಡಿದ್ಯಾ ಅಥವಾ ಏನಾದರೂ ಪಿನ್ಗಳೆಲ್ಲ ಹಾಕಿರೋದು ಕಳ್ಕೊಂಡಿದ್ಯಾ, ಡ್ರೆಸ್ ಕರೆಕ್ಟಾಗಿದೆಯಾ ಅಂತ ಹೋಗಿ ಹೋಗಿ ಸರ್ಚ್ ಮಾಡ್ತಾನೇ ಇದ್ದೆ. ಸೊ ಹಾಗಾಗಿ 10-10 ನಿಮಿಷಕ್ಕೂ ಹೋಗೋದು, ನೋಡೋದು, ಬರೋದು, ಅವಳಿಗೆ ನಗ್ಸೋದು. ಯಾಕೋ ಗೊತ್ತಿಲ್ಲ, ಅವಳು ನಗ್ತಾನೇ ಇರಲಿಲ್ಲ. ಸೊ ಹಂಗಾಗಿ ನನಗೆ ಏನು ಗೊತ್ತಿಲ್ಲ ಅವಳು ಯಾಕಷ್ಟು ಡಲ್ ಆಗಿದ್ದಾಳೆ ಅಂತಲೇ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ನನ್ನ ತಮ್ಮ ಬಂದಮೇಲೆ ಸ್ವಲ್ಪ ಖುಷಿಯಾಗಿದ್ಲು.
ಅವ್ನು ಆಚೆ ಹೋದ್ಮೇಲೆ ಮತ್ತೆ ಅವಳು ಖುಷಿನ ತೋರಿಸ್ತಾನೆ ಇರಲಿಲ್ಲ. ಸ್ವಲ್ಪ ಉಪ್ಪು ಅಂತ ಡಲ್ಲಾಗಿದ್ಲು. ಗೊತ್ತಿಲ್ಲ ಅವಳಿಗೆ ಹೇರ್ ಸ್ಟೈಲ್ ಇರಿಟೇಟ್ ಆಗ್ತಾ ಏನೋ ಅಂತ ನನಗೆ ಗೊತ್ತಿಲ್ಲ. ಸೊ ಇಲ್ಲಿ ನೋಡಿ, ಸ್ಟೇಜ್ ಬ್ಯಾಕ್ ಸೈಡ್ ಇದು. ಎಲ್ಲ ಮಕ್ಕಳು ಪುಟ್ ಪುಟಾಣಿಗೆ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಸೊ ನಾವೆಲ್ಲ ತುಂಬ ಎಕ್ಸೈಟಾಗಿ ವೆಯ್ಟ್ ಮಾಡ್ತಿದ್ದೀನಿ, ನನ್ನ ಮಗಳು ಹೇಗೆ ಪರ್ಫಾರ್ಮ್ ಮಾಡ್ತಾಳೆ ನಾನು ನೋಡಬೇಕು ಅಂತ. ಇವಾಗೆಲ್ಲ ಫಂಕ್ಷನ್ ಸ್ಟಾರ್ಟ್ ಆಯಿತು. ಗೆಸ್ಟ್ಸ್ ಎಲ್ಲ ಬಂದರು. ಬಂದಿದ್ದು ಸ್ವಲ್ಪ ಲೇಟೇ ಆಯಿತು ಆ್ಯಕ್ಚುಲಿ ಈ ಸಲ ಫಂಕ್ಷನ್ ಅಂತಲೇ ಹೇಳ್ಬೋದು. ಇನ್ನು ಬಂದಿದ್ದಾರೆ ಇವಾಗ ಗೆಸ್ಟ್ಗಳೆಲ್ಲ. ಇಲ್ಲಿ ನೋಡಿ, ನಮ್ಮ ಪಾಪು ಬಿಸ್ಕೆಟ್ ತೊಗೊಂಡಿದ್ದಾಳೆ. ನಾನು ನೋಡಿದ ತಕ್ಷಣ ಅವಳಿಗೂ ಖುಷಿ ಆಯಿತು. ಬಿಸ್ಕೆಟ್ ತೊಗೊಂಡು ತಿನ್ನು ತಿನ್ನು ಅಂತ ನನಗಂತೂ ತಿನ್ನಿಸ್ತಾನೆ ಇದ್ಲು. ಬೇಡ ಅಂದರೂ ಬಿಡ್ತಾನೆ ಇರಲಿಲ್ಲ, ತಿನ್ನಿಸ್ತಾನೆ ಇದ್ಲು. ಅವರೆಲ್ಲ ಮಾತಾಡ್ಬೇಕನ್ನೋ ಗೆಸ್ಟುಗಳು ಕ್ಲಾಪ್ಸ್ ಹಾಕ್ತಿದ್ರು, ಇವಳು ಕೂಡ ಕ್ಲಾಪ್ಸ್ ಹಾಕ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಡ್ಯಾನ್ಸ್ ಎಲ್ಲ ಮಾಡ್ತಿದ್ದಾಳೆ ನೋಡಿ, ಅವಳು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾಳೆ. ಆದರೆ ನನ್ನ ಮಗ ಮಾತ್ರ ಫುಲ್ ತರಲೆ ಮಾಡ್ಕೊಂಡು ಕೂತಿದ್ದಾನೆ. ಸೊ ಇನ್ನೂ ಗೆಸ್ಟೆಲ್ಲ ಅವರೆಲ್ಲ welcome speech ಮಾಡ್ತಿದ್ರಲ್ಲ, ಸೊ ನನ್ನ ಮಗಳನ್ನ ಕರ್ಕೊಂಡೋಗಿ ನನ್ನ ಫೋಟೋಸ್ ಎಲ್ಲ ತೆಗ್ಸೋಣ ಅಂತ ಹೇಳಿ ಆಚೆ ಕರ್ಕೊಬಂದಿದ್ದೀನಿ. ಆಚೆ ಕರ್ಕೊಬಂದಿದ ತಕ್ಷಣ ಅಂತೂ ಫುಲ್ ಖುಷಿ ಆಗ್ಬಿಟ್ಲು ಅವಳು. ಫುಲ್ ಆರಾಮಾಗಿ ಆಟ ಆಡ್ಕೊಂಡು ಕೂತಿದ್ದಾಳೆ. ನಾನು ಕರ್ಕೊಂಡೋದ್ಮೇಲೆ ಎಲ್ಲ ಪೇರೆಂಟ್ಸ್ಗಳು ಕೂಡ ಮಕ್ಕಳನ್ನ ಕರ್ಕೊಂಬಂದು ಫೋಟೋಸ್ ಎಲ್ಲ ತೆಗ್ಸಿದ್ರು. ಅವಳ ಫ್ರೆಂಡ್ಸ್, ನನ್ನ ಮಕ್ಕಳು ಫ್ರೆಂಡ್ಸ್ ಇವರೆಲ್ಲ ಭರತನಾಟ್ಯ ಡ್ರೆಸ್ಸಲ್ಲಿದ್ದಾರೆ. ಸೊ ನೋಡಿ, ನನ್ನ ಮಗಳು ಫ್ರೀಯಾಗಿ ಆರಾಮಾಗಿದ್ದಾಳೆ. ಮಕ್ಕಳು ಈ ಥರ ಫ್ರೀಯಾಗಿದ್ದರೆ ಚೆನ್ನಾಗಿ ಅನಿಸುತ್ತೆ. ಯಶಿತಾ ಗೊತ್ತಿಲ್ಲ ಯಾಕೋ ತಲೆನೋವ್ತಿದೆ ಅಂತ ಅಳ್ತಿದ್ಲು. ಬಟ್ ಅವಳು ಆಚೆ ಕರ್ಕೊಂಬಂದ್ಮೇಲೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಅವರಪ್ಪ ಅವಳನ್ನ ನಗ್ಸೋದಕ್ಕೆ ಏನೇನೋ ಎಲ್ಲ ಮಾಡ್ತಿದ್ರು, ಅವಳು ಕೂಡ ನಗ್ಕೊಂಡು ಎಂಜಾಯ್ ಮಾಡ್ತಿದ್ಲು. ಸೊ ಫೈನಲಿ ನಾವು ನಮ್ಮ ಮಕ್ಳುಗಳ್ದೆಲ್ಲರದು ಫೋಟೋಸ್ನ ತೆಗ್ಸ್ಕೊಂಡ್ವಿ. ನೋಡಿ, ಸ್ಟೆಪ್ ಬೈ ಸ್ಟೆಪ್ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣ್ತಿದ್ದಾರೆ ಅಲ್ವಾ? ಫೋಟೋಗ್ರಾಫರ್ ಅಷ್ಟೇ ಮಕ್ಳುಗಳನ್ನೆಲ್ಲ ಪೇಷನ್ಸಿಂದ, ಅವರು ಒಂದು ಕಡೆ ನೋಡೋದೇ ಇಲ್ಲ, ಆದರೂ ಕೂಡ ತಾಳ್ಮೆಯಿಂದ ಕೂತ್ಕೊಂಡು ಎಲ್ಲರಿಗೂ ಫೋಟೋಸ್ ತೆಗಿತಿದ್ರು. ಅದಂತೂ ಖುಷಿ ಆಯಿತು ನನಗೆ. ನನ್ನ ಮಗಳನ್ನ ಆಚೆ ಕರ್ಕೊಂಬಂದಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಒಂದು ಕಡೆ ಅಂತೂ ಅವಳು ಕುತ್ಕೊತಾನೆ ಇರಲಿಲ್ಲ, ಓಡಾಡ್ಕೊಂಡು ಎಂಜಾಯ್ ಹಾಗೆ ಎಲ್ಲರ ಪೇರೆಂಟ್ಸ್ಗಳು ಕೂಡ ಫೋಟೋಗ್ರಾಫರ್ ಫೋಟೋ ತೆಗಿತಿದ್ರು ಕೂಡ ನಾವು ಮೊಬೈಲಲ್ಲೆಲ್ಲ ತೊಗೊತಾ ಇದ್ವಿ. ಸೊ ನೋಡಿ, ನನ್ನ ಮಗಳು ಫೋಟೋಗೆ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಿದ್ದಾಳೆ ಅಂತ. ಫೋಟೋಗ್ರಾಫರ್ ಹೇಳ್ಕೊಡ್ತಾರೇ ಅವಳು ಕುತ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ಲು. ಖುಷಿ ಆಯಿತು ನನಗಂತೂ ನನ್ನ ಮಗಳನ್ನ ಈ ಥರ ನೋಡಿ. ಫುಲ್ಲು ದೊಡ್ಡ ಹುಡುಗಿ ಥರ ಅನ್ನಿಸ್ತಾ ಇದ್ಲು ನನಗೆ ಅವಳನ್ನ ನೋಡಿ ಬಟ್ಟೆನಲ್ಲಿ. ಅದೆಲ್ಲ ಆದಮೇಲೆ ಮತ್ತೆ ನಾನು ಒಳಗೆ ಬಂದಾಗ ಇಲ್ಲೊಂದು ಮಗು ತುಂಬಾ ಅಳ್ತಿತ್ತು. ನಾನು ಆಚೆ ಹೋಗಬೇಕು, ನಮ್ಮ ಅಪ್ಪ ಇದ್ದಾರೆ, ನಾನು ಮನೆಗೆ ಹೋಗಿ ಮಲ್ಕೋಬೇಕು ಅಂತ.
ಏನಪ್ಪ, ಮನೆ ಹೋಗ್ತೀಯಾ? ಡ್ಯಾನ್ಸ್ ಚೆನ್ನಾಗಿ ಮಾಡಿ ಹೋಗೋಣ, ಆಯ್ತಾ? ಓಕೆನಾ ಬೇಬಿ? Don't cry, okay? ಹೋಗೋಣ ಆಯ್ತಾ? ಆಯ್ತು, ಹೋಗೋಣ. ಅಪ್ಪ ಬೇಕಾ? ಅಪ್ಪ ಆಚೆ ಇದ್ದಾರೆ. ಡ್ಯಾನ್ಸ್ ಮಾಡಿ ಆದ್ಮೇಲೆ ಕರ್ಕೊಂಡು ಹೋಗ್ತಾರಂತೆ, ಓಕೆ? ಎಲ್ಲ ಬಂದಿದ್ದಾರೆ.
ಮಕ್ಕಳು ಪಾಪ, ನಾವು ಒಬ್ಬರು ಇಬ್ಬರು ನೋಡ್ಕೊಳ್ಳೋದಕ್ಕೆ ಕಷ್ಟಪಡ್ತೀವಿ. ಬಟ್ ಟೀಚರ್ಸ್ಗಳು ಮಕ್ಕಳನ್ನ ಹೇಗೆ ನೋಡ್ಕೋತಾರೋ ನನಗಂತೂ ಗೊತ್ತಿಲ್ಲ. ಅವರು ಅವ್ರ ಲೆವೆಲ್ಗೆ ಇಳಿದು ಟೀಚ್ ಮಾಡಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು. ಅಷ್ಟು ಅಲ್ಲದೆ ಮಕ್ಳಿಗೂ ಕೂಡ ಅವರೆಲ್ಲ ಕಲಿಸ್ಬೇಕು ಅಂದರೆ ನಿಜವಾಗ್ಲೂ ಗ್ರೇಟ್ ಅಂತಲೇ ಅನಿಸುತ್ತೆ. ಸೊ ಬ್ಯಾಕ್ ಸ್ಟೇಜಲ್ಲಿ ಎಲ್ಲ ಮಕ್ಳುಗಳಿಗೂ ಡ್ಯಾನ್ಸ್ಗೆಲ್ಲ ರೆಡಿ ಆಗ್ತಿದ್ದಾರೆ. ಈ ಕಡೆ ಫ್ರಂಟ್ welcome speech ಎಲ್ಲ ಮಾಡ್ತಿದ್ದಾರೆ ಮೇಡಮ್ಮು ಗೆಸ್ಟ್ಗಳಿಗೆಲ್ಲ.
But the real
ತುಂಬಾ ಖುಷಿ ಆಯಿತು ಈ ಸಲ ಡಾಕ್ಟರ್ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಡಾಕ್ಟರ್ ಅಂತ ಬಂದಿದ್ದರು, ತುಂಬ ಚೆನ್ನಾಗಿ ಮಾತಾಡಿದ್ರು ಅಂತಲೇ ಹೇಳ್ಬೋದು. ಸೊ ದೀಪ ಹಚ್ಚೋದಕ್ಕೆ ನಮ್ಮ ಮಕ್ಕಳು ಕೂಡ ಹೋದರು. ಅಂದರೆ ಭರತನಾಟ್ಯಕ್ಕೆ ಇದ್ರಲ್ಲ ಅವರೆಲ್ಲ ಹೋಗಿದ್ರು. ನನ್ನ ಮಗಳು ಹೋಗಿದ್ದು ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇದೆಲ್ಲ ದೀಪ ಎಲ್ಲ ಹಚ್ಚಿ ಆದಮೇಲೆ ನೆಕ್ಸ್ಟ್ ನನ್ನ ಮಗಳು welcome speech ಇದೆ. ಗೆಸ್ಟ್ಗಳಿಗೆಲ್ಲ welcome speech ಮಾಡ್ತಾಳೆ ಅವಳು. ತುಂಬ ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ನನ್ನ ಮಗಳಿಗೆ ಸ್ಟೇಜ್ ಫಿಯರ್ ಹೋಗಬೇಕು ಅಂತ ನನಗೊಂದು ಆಸೆ ಇತ್ತು. ನರ್ಸರಿನಲ್ಲಿದ್ದಾಗಲೂ ಕೂಡ ನನ್ನ ಮಗಳು ಮಾಡಿದ್ಲು. ಸೊ ನಾನು ವೆಯ್ಟ್ ಮಾಡ್ತಿದ್ದೀನಿ, ಬನ್ನಿ ಇವಾಗ ಹೇಗೆ ಮಾತಾಡ್ತಾಳೆ ಅಂತ ನೋಡೋಣ.
Gowda P from Euro Senior Class. I would like to welcome you all this beautiful evening. Extend my warm welcome to our beloved guests, to our dearest parents, teachers, friends, helpers, and everyone gathered here. Thank you.
Century is incomplete if you are unable to link it with practical experience of the world. We have taken conscious step to link with audio-visual aids along with the classroom teaching learning process. We conduct various activities to give them the practical learning experiences. We have arranged field trips to
ಇದೆಲ್ಲ ಆದಮೇಲೆ ನನ್ನ ಮಗಳಿಗೆ outstanding performance of the class ಅಂತ ಅವಳಿಗೆ ಪ್ರೈಸ್ ಸಿಕ್ತು. ನನಗಂತೂ ನಿಜವಾಗ್ಲೂ ಖುಷಿ ಅಂದರೆ ತುಂಬಾ ಖುಷಿ ಆಯಿತು. ಅವ್ರು ಅನೌನ್ಸ್ ಮಾಡಿದ್ದು ನಾನು ಎಲ್ಲನೂ ಕೂಡ ಅದೇ ವಾಯ್ಸಲ್ಲಿ ಹಾಕಬೇಕು ಅಂತ ಆಸೆ ಇತ್ತು. ಬಟ್ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾಯಿತ್ತು, ನಾವು ಅದನ್ನು ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ. ಸೊ ಹಂಗಾಗಿ ನಾನು ಅದನ್ನು ಹಾಕೋಕ್ಕಾಗಲಿಲ್ಲ. ಲಾಸ್ಟ್ ಇಯರು ಅಷ್ಟೇ, ನರ್ಸರಿನಲ್ಲೂ ಅಷ್ಟೇ ಅವಳೇ ಟಾಪರ್ ಅಂತಲೇ ಹೇಳ್ಬೋದು. ಅಂದರೆ 4 ಮೆಂಬರ್ಸ್ ಇದ್ದರು ಈ ವರ್ಷ, 4 ಮೆಂಬರ್ಸಲ್ಲಿ ಅವಳು ಕೂಡ ಒಬ್ಬಳು. ನಿಜವಾಗ್ಲೂ ವೆರಿ ಪ್ರೌಡ್ ಮೂಮೆಂಟ್ ನನಗೆ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ನನ್ನ ಮಗಳದು ಭರತನಾಟ್ಯ ಸ್ಟಾರ್ಟ್ ಆಯಿತು. ಬಟ್ ನಾನು ಯಾವುದನ್ನು ಪ್ಲೇ ಮಾಡೋಕ್ಕಾಗಲ್ಲ, ಯಾಕೆಂದರೆ ಕಾಪಿರೈಟ್ ಬರುತ್ತೆ. ಯಾವುದೇ ಫಿಲಮ್ ಸಾಂಗ್ಸ್ ಅಥವಾ ಈ ಥರ ಏನಾದರೂ ಸಾಂಗ್ಸ್ ಮ್ಯೂಸಿಕ್ ನಾವು ಯೂಟ್ಯೂಬ್ ಬ್ಲಾಗ್ ಮಾಡಬೇಕಂದ್ರೆ ಹಾಕೋಂಗಿಲ್ಲ, ಹಾಕಿದ್ರೆ ಕಾಪಿರೈಟ್ ಆಗುತ್ತೆ. ಸೊ ಹಂಗಾಗಿ ಅದನ್ನು ಯಾವುದನ್ನು ನಾನು ಹಾಕ್ತಾಯಿಲ್ಲ. ಭರತನಾಟ್ಯನೂ ತುಂಬ ಚೆನ್ನಾಗೇ ಮಾಡಿದ್ಲು. ಆ್ಯಂಡ್ ನನಗೆಲ್ಲದಕ್ಕಿಂತ ತುಂಬ ಖುಷಿ ಕೊಟ್ಟಿದ್ದು ಅಂದರೆ ಅವಳಿಗೆ outstanding performance of the class ಅಂತ ನನಗೆ ಅವಾರ್ಡ್ ಕೊಟ್ಟಿದ್ದು ಅವರು. ನಂಗೆ ತುಂಬಾ ಖುಷಿ ಆಯಿತು. ಬಿಫೋರ್ ನಮಗೆ ಗೊತ್ತಿರಲಿಲ್ಲ ಈ ಥರ ಒಂದು ಪ್ರೈಸ್ ಬರುತ್ತೆ ಅವಳಿಗೆ ಅಂತ. ಬಟ್ ಸಡನ್ನಾಗಿ ಅವ್ರು ಅನೌನ್ಸ್ ಮಾಡಿ ಕೊಟ್ಟಾಗ ಅಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಎಲ್ಲ ಮಕ್ಳಿಗೂ ಕೂಡ ಪ್ರೈಸ್ ಸಿಕ್ತು. ಅದನ್ನೆಲ್ಲ ನಾನು ವೀಡಿಯೋ ಮಾಡಿದ್ರೆ ಲೆಂತಿ ಆಗುತ್ತೆ ಅಂತ ಮಾಡಲಿಲ್ಲ. ಸೊ ನೋಡಿ ನನ್ನ ಮಗಳು ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ.
ನನ್ನ ಮಗಳು ಆ ಕಡೆ ಡ್ಯಾನ್ಸ್ ಮಾಡ್ತಿದ್ರೆ, ನನ್ನ ಮಗಳು ಡ್ಯಾನ್ಸ್ ಎಲ್ಲ ನೋಡಿ ಎಂಜಾಯ್ ಮಾಡ್ತಾನೆ ನನ್ನ ಮಗ ಅಂತ ನಾನು ಅಂದ್ಕೊಂಡ್ರೆ, ಇವ್ನು ಎಂಜಾಯ್ ಮಾಡ್ತಿದ್ದಾನೆ ಅವನಷ್ಟಕ್ಕೆ ಅವ್ನು ವಾಕ್ ಮಾಡಿಕೊಂಡು. ಯಾವಾಗಲೂ ಅಷ್ಟೇ ನನ್ನ ಮಗಂಗೆ ಏನು ಅಂದರೆ ಯಾರು ಎತ್ಕೋಬಾರ್ದು, ಒಂದು ಕಡೆ ಕೂರಲ್ಲ, ಫುಲ್ ಈ ಥರ ತಿರುಗಾಡ್ಕೊಂಡು ತುಂಬ ಚೆನ್ನಾಗಿರ್ತಾನೆ. ಮಕ್ಳುಗಳು, ಪುಟಾಣಿ ಮಕ್ಳುಗಳು ಡ್ಯಾನ್ಸ್ ಮಾಡ್ತಿದ್ದಾರೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನು ಎಲ್ಲನೂ ವೀಡಿಯೋ ಮಾಡಿ ಹಾಕಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ಹಾಕಿದ್ದೀನಿ. ಬಟ್ ಮ್ಯೂಸಿಕ್ ಇಲ್ಲದೇ ಇರೋದ್ರಿಂದ ನೋಡೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಕೊಡಲ್ಲ, ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ಒಂದು ಮೆಮೊರಿ ಅಂತ ಹೇಳಿ ನಾನು ಬ್ಲಾಗಲ್ಲಿ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಈ ಮಗು ಅಂತೂ ನಿಜವಾಗ್ಲೂ ಕ್ಯೂಟ್ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಮಾಡ್ತು. ಫುಲ್ ಡ್ಯಾನ್ಸ್ ಸ್ಮೈಲ್ ಮಾಡ್ತಾನೆ ಇತ್ತು. ಅದಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇಲ್ಲಿ ನೋಡಿ, ಎಲ್ಲ ಪೇರೆಂಟ್ಸ್ಗಳು ಅವ್ರ ಮಕ್ಕಳು ಡ್ಯಾನ್ಸ್ ಮಾಡೋದನ್ನು ವೀಡಿಯೋ ಮಾಡ್ತಿದ್ರು. ಇದೆಲ್ಲ ನೋಡೋದಕ್ಕೆ ತುಂಬಾ ಖುಷಿ ಕೊಡ್ತಾ ಇತ್ತು ನನಗಂತೂ. ಎಲ್ಲರೂ ಅಷ್ಟೇ ಅಲ್ವಾ, ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ ಇವಾಗ. ಅದೆಲ್ಲ ಮೆಮೊರೀಸ್ ಅಂತ ಎಲ್ಲರೂ ವೀಡಿಯೋ ಮಾಡ್ತಾ ಇರ್ತಾರೆ. ತುಂಬಾ ಖುಷಿ ಆಗ್ತಾ ಇರುತ್ತೆ ಮಕ್ಕಳಿಗೆ. ಮಕ್ಕಳೇ ಎಷ್ಟು ಎಂಜಾಯ್ ಮಾಡ್ತಿರ್ತಾರೆ, ಪೇರೆಂಟ್ಸ್ ಕೂಡ ಅಷ್ಟೇ ಎಂಜಾಯ್ ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ವೀಡಿಯೋ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಇದು ಎಲ್ಲ ನನ್ನ ಮಗಳು ಕ್ಲಾಸ್ ಅವರು ಯೋಗ ಮಾಡ್ತಾಯಿದ್ರು. ಇದು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವರೆಲ್ಲ ಯೋಗ ಮಾಡಿದ್ರು. ಇದಂತೂ ತುಂಬ ತುಂಬ ಖುಷಿ ಕೊಟ್ಟು ಡ್ಯಾನ್ಸ್ ನನಗೆ. ಇದು ಸಾಂಗ್ ಬಂದು ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ ಅನ್ನೋ ಸಾಂಗದು, ಗುರು ಶಿಷ್ಯರು ಮೂವಿದು. ತುಂಬ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನನ್ನ ಮಗಳು ಇದೇ ಡ್ಯಾನ್ಸ್ಗೆ ಸೇರಿಕೊಂಡು ಪರ್ಫಾರ್ಮ್ ಮಾಡಿದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತಲ್ಲ ಅಂತ ನನಗೆ ಫೀಲ್ ಆಗ್ತಾಯಿತ್ತು. ಮಕ್ಕಳಂತೂ ಎಂಜಾಯ್ ಮಾಡ್ಕೊಂಡು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈವನ್ ಆಡಿಯನ್ಸ್ ಎಲ್ಲರೂ ಅಷ್ಟೇ ಕೂಡ, ಪೇರೆಂಟ್ಸ್ಗಳು ತುಂಬ ಎಂಜಾಯ್ ಮಾಡಿದ ಡ್ಯಾನ್ಸ್ ಅಂತ ಹೇಳಿದರೆ ಮೋಸ್ಟ್ಲಿ ಇದು ಅಂತಲೇ ಹೇಳ್ಬೋದು. ಸಾಂಗ್ ಸೆಲೆಕ್ಷನ್ ಅಂತೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ನನಗಂತೂ ತುಂಬ ತುಂಬ ಖುಷಿ ಕೊಡ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಟೀಚರ್ಸು ಅಷ್ಟೇ, ಸ್ಕೂಲಲ್ಲಿ ಡ್ಯಾನ್ಸ್ ಈ ಥರ ಎಲ್ಲ ಆ್ಯನ್ಯುವಲ್ ಡೇದಲ್ಲಿ ಡ್ಯಾನ್ಸ್ ಮಾಡಿಸ್ಬೇಕು ಅಂದರೆ ಈ ಥರ ಡಿಫ್ರೆಂಟ್ ಆಗಿರೋ ಸಾಂಗ್ಸ್ಗನ್ನು ತಗೊಂಡು ಡ್ಯಾನ್ಸ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತು. ನಿಜವಾಗ್ಲೂ ಇದು ತುಂಬ ತುಂಬ ಖುಷಿ ಕೊಟ್ಟು ಡ್ಯಾನ್ಸ್ ನನಗೆ ಅಂತಲೇ ಹೇಳ್ಬೋದು. ಅದರಲ್ಲೂ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ. ಇದು ನನ್ನ ಮಗಳದು ಇನ್ನೊಂದು ಡ್ಯಾನ್ಸು. ಇದು ಶಾಂತಿ ಕ್ರಾಂತಿ ಮೂವಿದು 1 2 3 1 2 3 ಅನ್ನೋ ಸಾಂಗು. ಇದಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಳೆ ನನ್ನ ಮಗಳು. ತುಂಬಾ ಖುಷಿ ಆಯಿತು. ಮನೇಲೆಲ್ಲ ಡ್ಯಾನ್ಸ್ ಮಾಡ್ಬೇಕಾದ್ರೆ ಈ ಥರ ತಲೆ ಎಲ್ಲ ಅಲ್ಲಾಡ್ಸ್ಕೊಂಡು ಮಾಡ್ತಿರ್ಲಿಲ್ಲ. ಬ್ಯಾಕ್ ಸ್ಟೇಜಲ್ಲಿ ಮೇಡಮ್ ಎಲ್ಲ ಹೇಳ್ತಾಯಿದ್ರು, ತಲೆ ಎಲ್ಲ ಅಲ್ಲಾಡ್ಸ್ಕೊಂಡು ಡ್ಯಾನ್ಸ್ ಮಾಡಬೇಕು, ಅವಾಗ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ. ಭರತನಾಟ್ಯಗೂ ಅಷ್ಟೇ ತಲೆ ಎಲ್ಲ ಫುಲ್ ಅಲ್ಲಾಡ್ಸ್ಕೊಂಡು ಮಾಡಬೇಕು, ಸ್ಟಿಫಾಗಿ ನಿಂತ್ಕೊಂಡು ಡ್ಯಾನ್ಸ್ ಮಾಡಬೇಡಿ ಅಂತ. ಬಟ್ ಗೊತ್ತಿಲ್ಲ, ಅವ್ರು ಅಲ್ಲೂ ಹಾಗೆ ಮಾಡಿದ್ರು. ಬಟ್ ಇದರಲ್ಲಂತೂ ಫುಲ್ ಎಲ್ಲ ಸಖತ್ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನನ್ನ ಮಗಳು ಇದನ್ನು ಮನೆಯಲ್ಲಿ ಬಂದಿದ ತಕ್ಷಣ, ಡೈಲಿ ಸ್ಕೂಲಿಂದ ಬಂದಿದ ತಕ್ಷಣ ಇದು ಮತ್ತು ಭರತನಾಟ್ಯ ಎರಡೂ ಕೂಡ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿಸ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ಖುಷಿಯಾಗುತ್ತೆ. ಬನ್ನಿ, ನನ್ನ ಮಗಳು ಡ್ಯಾನ್ಸ್ ಹೇಗೆ ಮಾಡ್ತಾಳೆ ಅಂತ ನೋಡೋಣ.
ನನ್ನ ಮಗನ್ನ ನನ್ನ ಅಪ್ಪಾಜಿನೇ ಎತ್ಕೊಂಡಿದ್ರು. ನಾನು ವೀಡಿಯೋ ಮಾಡಬೇಕು ಅಂತ ಹೇಳಿ ಅವನಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಅಪ್ಪಾಜಿನೇ ಅವನ್ನ ಎತ್ಕೊಂಡಿದ್ರು. ಡ್ಯಾನ್ಸ್ ಎಲ್ಲ ಆದಮೇಲೆ ನನ್ನ ಮಗಳು ಡ್ಯಾನ್ಸು ಅಕ್ಕ ಅಕ್ಕ ಅಂತ ಹೇಳು ಅಂದರೆ ಫುಲ್ ಅಳ್ತಿದ್ದಾನೆ. ನಾನು ನೋಡ್ಬಿಟ್ಟು ಬಾ ಎತ್ಕೋ ಅಂತ ನಿದ್ದೆ ಕೂಡ ಬಂದಿತ್ತು. ಸೊ ನೋಡಿ, ಲಾಸ್ಟಲ್ಲಿ ಎಲ್ಲ ಮಕ್ಕಳಿಗೂ ಡ್ಯಾನ್ಸ್ ಆದಮೇಲೆ ಈ ಥರ ಒಂದು ಗ್ರೂಪ್ ಫೋಟೋ ತೆಗಿತಾರೆ. ಸೊ ಅದರಲ್ಲೂ ಅಷ್ಟೇ ಒಂದಷ್ಟು ಫೋಟೋಸ್ ನಾನು ತೊಗೊಂಡೆ. ನನ್ನ ಮಗಳು ಸ್ಮೈಲ್ ಮಾಡಲ್ಲ ಅಂತ ಅನ್ಕೊಬಿಟ್ಟಿದ್ದೆ, ಚೆನ್ನಾಗಿ ಸ್ಮೈಲ್ ಮಾಡ್ತಿದ್ಲು. ಇದಾದಮೇಲೆ ನಾವು ಫೋಟೋಗ್ರಾಫರ್ ಹತ್ರ ಫೋಟೋಸ್ ಎಲ್ಲ ತೆಗ್ಸಿದ್ವಿ. ನನ್ನ ಮಗಳು ಸರ್ಟಿಫಿಕೇಟು ಮೆಡಲು ಎಲ್ಲ ಇಟ್ಕೊಂಡು ಸಿಂಗಲ್ಲು ನನ್ನ ಮಗನ ಜೊತೆ ನಾವು ಫೋಟೋಸ್ ಎಲ್ಲ ತೊಗೊಂಡ್ವಿ. ಲಾಸ್ಟಲ್ಲಿ ಟೀಚರ್ಸ್ ಎಲ್ಲರಿಗೂ ಅನೌನ್ಸ್ ಮಾಡಿದ್ರು, ಎಲ್ಲ ಪೇರೆಂಟ್ಸ್ಗಳು ಯಾರು ಇಂಟ್ರೆಸ್ಟ್ ಇದೆ ಅವರು ಬಂದು ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿ ಅಂತ ಹೇಳಿ. ಟೀಚರ್ಸ್ ಕೂಡ ಎಂಜಾಯ್ ಮಾಡ್ತಿದ್ದಾರೆ, ಬಟ್ ಎಲ್ಲರೂ ಶೆಲ್ಟರ್ ಅಂತ ಹೋಗ್ಬಿಟ್ಟು ಯಾರೂ ಅಷ್ಟು ಬರ್ತಾನೆ ಇಲ್ಲ.
ಡ್ಯಾನ್ಸ್ ಮಾಡಮ್ಮ.
ಆ್ಯಂಡ್ ಎಲ್ಲರೂ ಬಿಸಿನಲ್ಲೇ ಇದ್ದರು. ಯಾಕಂದರೆ ಹಾಲೇ 8 ಗಂಟೆ ಆಗಿಬಿಟ್ಟಿತ್ತು. 5:30 6ಗೆ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ 8 ಗಂಟೆ ಆಗಿಬಿಟ್ಟಿತ್ತು. ಆ ಮಕ್ಕಳೆಲ್ಲ ಹೇಳ್ತಾರಲ್ವ, ಬೇಗನೆ ಬಂದಿದ್ವಿ 2 ಗಂಟೆಗೆ. ಸೊ ಹಂಗಾಗಿ ಎಲ್ಲರೂ ಹೊರ್ಟೋದ್ರು. ಸೊ ನಾವು ಅಷ್ಟೇ ರಜೆ ಇರೋದ್ರಿಂದ ನೆಕ್ಸ್ಟ್ ಡೇ ಮನೆಗೆ ಹೋಗೋಣ, ಅಮ್ಮನ ಮನೆಗೆ ಅಂತ ಹೇಳಿ ಅಪ್ಪಾಜಿ ಅಮ್ಮನ ಜೊತೆ ನಾನು ಕೂಡ ಬಂದೆ. ನನ್ನ ಮಗಳಿಗೆ, ನನ್ನ ಮಗನಿಗೆ ನಮ್ಮ ಅಪ್ಪಾಜಿ ನಮ್ಮಮ್ಮ ಬಂದಿದ್ದ ತಕ್ಷಣವೇ ಈ ಥರ ಇಳಿ ತೆಗಿತಾರೆ, ದೃಷ್ಟಿ ತಾಕಬಾರ್ದು ಅಂತ ಹೇಳಿ. ಅಮ್ಮ ಯಾವಾಗಲೂ ಇದೇ ಥರ. ನನ್ನ ಮಗಳು ನರ್ಸರಿನಲ್ಲೂ ಇದು ಮದ್ದೂರಲ್ಲಿ ಜಾಯ್ನ್ ಮಾಡಿದಾಗಲೂ ಅಷ್ಟೇ ರೋಡಲ್ಲೇ ನಿಲ್ಲಿಸಿ ಫುಲ್ಲು ಆರತಿ ಮಾಡಿ ಆಮೇಲೆ ಮನೆಗೆ ಬಂದು ಈ ಥರ ದೃಷ್ಟಿ ಎಲ್ಲ ತೆಗೆದಿದ್ರು. ಈ ಥರ ಅಮ್ಮ ಬಿಟ್ಟರೆ ಬೇರೆ ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಆ್ಯಂಡ್ ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ನನ್ನ ಮಗಳು ಪರ್ಫಾರ್ಮೆನ್ಸ್ ಹೇಗಿತ್ತು, ಅವಳ ಸ್ಪೀಚ್ ಹೇಗಿತ್ತು ಅನ್ನೋದು ಯಾರಿಗೆಲ್ಲ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ, ಫಸ್ಟ್ ಟೈಮ್ ನೋಡ್ತಿದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.